ಕನ್ನಡ ನಾಡು ಇದು ಕನ್ನಡಿಗರ ಜ್ಞಾನಸಿರಿ ಉತ್ಸವ ಎಂಬ ಶೀರ್ಷಿಕೆಯಡಿ ಶನಿವಾರ ಸಂಜೆ ಐದು ಗಂಟೆಗೆ ಜ್ಞಾನಸಿರಿ ಪಬ್ಲಿಕ್ ಶಾಲೆ ಸಿ ಬಿ ಎಸ್ ಸಿ ಸ್ಕೂಲ್ ಮತ್ತು ಪದವಿ ಪೂರ್ವ ಕಾಲೇಜು ಐದನೇ ವಾರವೇ ಉಗ್ಗರಹಟ್ಟಿ ಬೆಂಗಳೂರು ರಸ್ತೆ ಇದೆ ಅಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಲಿಕ್ಕೆ ಬರ್ತಾ ಇರತಕ್ಕಂಥ ನಾವೆಲ್ಲರೂ ಕಂಡಂತಹ ಇಡೀ ದೇಶಕ್ಕೆ ಚಿರಪರಿಚಿತರಾದಂತಹ ನಾದಬ್ರಹ್ಮ ಎಂದೇ ಖ್ಯಾತನಾಮರಾದಂತಹ ಡಾಕ್ಟರ್ ಹಂಸಲೇಖ ಸರ್ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಈ ಭಾಗದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ನಾರಾ ಭರತ್ ರೆಡ್ಡಿ ಸರ್ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾನಿಲಯದ ಮಾನ್ಯ ಕುಲಪತಿಗಳಾದಂತಹ ಶ್ರೀಯುತ ಪ್ರೊಫೆಸರ್ ಮುನ್ರಾಜು ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಶರಬೇಶ್ವರ ವಿದ್ಯಾಪೀಠದ ಅಧ್ಯಕ್ಷರು ಆದಂತಹ ದಕ್ಷಿಣಾಮೂರ್ತಿ ಅವರು ವಹಿಸಲಿದ್ದಾರೆ ನಿಮ್ಮೆಲ್ಲರನ್ನೂ ಕೂಡ ಆತ್ಮೀಯವಾಗಿ ಈ ಸಂಸ್ಥೆಯ ಜ್ಞಾನಸಿರಿ ಪಬ್ಲಿಕ್ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ಚೇರ್ಮನ್ ಆದಂತಹ ಶ್ರೀಯುತ ಎಸ್ ಎಂ ಶಿವನಾಗ್ ಅವರು ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ ದಯಮಾಡಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ನೀವು ಮತ್ತು ನಿಮ್ಮ ಮಕ್ಕಳನ್ನು ನಿಮ್ಮ ಸಂಬಂಧಿಕರನ್ನು ಕರ್ಕೊಂಡು ಬನ್ನಿ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಎದೆ ತುಂಬು ಹಾಡುವೆನೋ ಖ್ಯಾತಿಯ ಸರಿಗಮಪ ಖ್ಯಾತಿಯ ವಾಯ್ಸ್ ಆಫ್ ಕರ್ನಾಟಕ ಖ್ಯಾತಿಯ ಹಿನ್ನೆಲೆ ಗಾಯಕರು ಹಂಸಲೇಖ ಸರ್ರವರ ಹಿಟ್ ಗೀತೆಗಳನ್ನು ಹಾಡಲಿತು ಅದೇ ಹಿಟ್ ಗೀತೆಗಳಿಗೆ ಖ್ಯಾತ ನೃತ್ಯಗಾರರಿಂದ ನೃತ್ಯ ಕಾರ್ಯಕ್ರಮವೂ ಕೂಡ ಇರ್ತದೆ ಮಕ್ಕಳಿಂದಲೂ ಮನರಂಜನಾ ಕಾರ್ಯಕ್ರಮಗಳು ಇರ್ತವೆ ಅದ್ರ ಜೊತೆ ಜೊತೆಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಮಕ್ಕಳಿಗೆ ಒಂದು ಟೆಸ್ಟ್ ಅನ್ನು ಕೂಡ ಕಂಡಕ್ಟ್ ಮಾಡ್ಲಾಗುತ್ತೆ ಅದು ನಾಲ್ಕು ಗಂಟೆಗೆ ಅದೇ ದಿನ ಅದೇ ಕ್ಯಾಂಪಸ್ ನಲ್ಲಿ ನಡೀತದೆ ಮತ್ತು ಇವರಿಗೆ ಟೆಸ್ಟ್ ನಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಿರತಕ್ಕಂತ ಮಕ್ಕಳಿಗೆ ಒಂದು ಉಚಿತವಾಗಿ ಲ್ಯಾಪ್ಟಾಪ್ ಅಥವಾ ಟ್ಯಾಬ್ಗಳನ್ನ ಕೊಡತಕ್ಕಂತ ಅದು ಯಾರಿಂದ ನಾದಬ್ರಹ್ಮ ಹಂಸಲೇಖ ಅವರಿಂದ ಮತ್ತು ಮಾನ್ಯ ಶಾಸಕರ ಕೈಯಿಂದ ಮತ್ತು ಮುನರಾಜ ಸರ್ ಅವರ ಕೈಯಿಂದ ಮಕ್ಕಳಿಗೆ ನಾವು ಅದನ್ನ ಕೊಡಿಸ್ತಾ ಇದ್ದೇವೆ ಹಾಗಾಗಿ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಸುಸಂದರ್ಭಕ್ಕೆ ಸಾಕ್ಷಿ ಆಗಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ